ಭಗವಂತನ ಸೃಷ್ಟಿ ಎಂಥ ಅತ್ಯದ್ಭುತ! ಏನು ಒಂದ ಎರಡ? ನಾವು ಸತ್ತ ನಂತರ ಎಲ್ಲೋ ಸ್ವರ್ಗ ನೋಡೋದಲ್ಲ, ಸತ್ತ ನಂತರ ಎಲ್ಲೋ ನರಕಕ್ಕೆ ಹೋಗಿ ಶಿಕ್ಷೆ ಅನುಭವಿಸಲ್ಲ, ಇಲ್ಲೇ ಅನುಭವಿಸ್ತೀರಿ. ಆದರೆ ಭಗವಂತನ ಸೃಷ್ಟಿ ಏನಿದೆಯೋ ಅದನ್ನ ಸ್ವೀಕರಿಸೋದನ್ನ ಕಲಿಬೇಕು. ನೀನು ಆನೆಗೆ ಹೋಗಿ ನೀನು ನಾಯಿ ತರ ಬೊಗಳು, ಸಾಧ್ಯವಿಲ್ಲ. ನಾಯಿಗೆ ಹೋಗಿ ನೀನು ಗರ್ಜನೆ ಮಾಡು ಸಿಂಹ ತರ, ಸಾಧ್ಯವಿಲ್ಲ. ಸಿಂಹಕ್ಕೆ ಹೋಗಿ ಬೆಕ್ಕು ತರ ಕೂಕೋ, ಸಾಧ್ಯವಿಲ್ಲ. ಬೆಕ್ಕಿಗೆ ನೀನು ಗಿಳಿ ತರ ಕೂಗು, ಸಾಧ್ಯವಿಲ್ಲ. ಎಲ್ಲ ಪ್ರಾಣಿ ಪಕ್ಷಿಗಳು ಕ್ರಿಮಿಕೀಟಗಳು ಏನೇನಿದೆಯೋ ಭೂಮಂಡಲದಲ್ಲಿ ಇದು ಎಲ್ಲವನ್ನೂ ನೀವು ಸ್ವೀಕರಿಸಿ, ಹೇಗಿದೆಯೋ ಹಾಗೆ ಸ್ವೀಕರಿಸಿ. ಆಗ ಅದರ ಜೊತೆ ಅತ್ಯದ್ಭುತವಾಗಿ ಒಡನಾಟವನ್ನು ನೀವು ಇಟ್ಕೊಳ್ಬಹುದು. ಅದು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಅದೇ ರೀತಿ ನಿನ್ನ ಹೆಂಡತಿ, ಮಕ್ಕಳು, ಗಂಡ, ಮನೆಯವ್ರನ್ನು ಕೂಡ ಹೇಗಿದೆ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಕಲ್ತ್ಕೊ. ಇದೇ ಬದುಕು.